ತಿಂಡಿದ್ರ ಬರ್ರಿ. ಏ ಬರ್ರಿ, ಏ ಬರ್ರಿ. ಬರ್ರಿ ಮ್ಯಾಗ, ತಿಂಡಿದ್ರ ಬರ್ರಿ ಮ್ಯಾಗ. ಹತ್ತಿರ ನೋಡ. ಏ ಬರ್ರಿ ಮ್ಯಾಗ. ಏ ತಿಂಡಿದ್ರ ಮ್ಯಾಗ ಬರ್ರಿ. ಏ ತಿಂಡಿದ್ರ ಮ್ಯಾಗ ಬರ್ರಿ. ಏ, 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 ಏ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಡವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಮ್ಮಲ್ಲಿ ಹೋಳಿ ಹುಣ್ಣಿಮೆ ಐತ್ರಿ, ರಂಗ ಪಂಚಮಿ ಐತ್ರಿ. ಅದಕ್ಕೋಸ್ಕರ ನಾ ಇವತ್ತ ಎಲ್ಲಿ ಬಂದು ಕೂತೀನಿ ನೋಡ್ರಿ. ಹೋಡಿ ಬಂದು ಬಣ್ಣ ಹಚ್ತಾರ ಅಂತ ಹೇಳಿ ಗಿಡದಾಗ ಏರಿ ಬಂದು ಕೂತೀನಿ ರೀ. ಪಟ್ಟರಿ ನೋಡೋಣ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಎಲ್ಲ ಅಗದಿ ದೂರ, ಮನಿ ಬಿಟ್ಟು ದೂರ ಗಿಡದಾಗ ಏರಿ ಬಂದು ಕೂತೀನಿ ರೀ. ಯಾರು ಬಣ್ಣ ಹಚ್ಚಬಾರ್ದು ಅಂತ ಹೇಳಿ ಅದಕ್ಕೋಸ್ಕರ ಇಲ್ಲಿ ಬಂದು ಕೂತೇನ್ರಿ. ಹುಡುಗರಾಟ ನೋಡ್ಯಾವ್ರಿ, ಏನು ಮಾಡ್ತಾವ ಗೊತ್ತಿಲ್ರಿ. ಇದ್ರ ಮುಂದಿನ ಎಲ್ಲ ವಿಡಿಯೋ ಇರ್ತೈತ್ರಿ, ಎಲ್ಲಾರು ವಿಡಿಯೋ ನೋಡ್ರಿ. ಫುಲ್ ಎಂಜಾಯ್ ಐತ್ರಿ ಇವತ್ತ. ಹೋಳಿ ಹುಣ್ಣಿಮೆ ಸ್ಪೆಷಲ್ ರೀ. ಫುಲ್ ತಿಂಡಿ ವಿಡಿಯೋ ಅಂತ ಹೇಳ್ಬೋದ್ರಿ ಒಟ್ಟು ರೀ. ಟ್ರ್ಯಾಕ್ಟರ್ ವಿಡಿಯೋ ಅಂತಾರೆ ನಮ್ಮ ಕಡೆ ಇಲ್ರಿ. ಇವತ್ತು ಒಂದು ಸ್ವಲ್ಪ ನಮ್ಮ ಸೈಡ್ ಹೆಂಗೆ ತಿಂಡಿಲಿ ನಡೀತಿ. ಕರೆ ಹೇಳ್ಬೇಕಂದ್ರೆ ನಮ್ದು ನಿನ್ನೆ ಎಲ್ಲ ಹೋಳಿ ಹುಣ್ಣಿಮೆ ರಂಗಪಂಚಮಿ ಹೋತ್ರಿ. ಇಂದ ಹುಡುಗರು ಸಣ್ಣ ಸಣ್ಣ ಹುಡುಗರು ಆಡ್ಲತ್ತರಿ. ಕರೆ ಅವಸಕ ನಮಗೆ ಬೆನ್ ಬಿಡೋಲ್ಲಗ್ರಿ. ಕ್ಯಾಟ್ ನಿನ್ನೆ ಸಾಕಾಗಿದ್ರಿ. ನೋಡ್ ಬರ್ರಿ, ಅವ್ರು ಬರ್ತಾರೋ ಇಲ್ಲೋ ಏನೇನಾತಿ. ಮ್ಯಾವ ಅದಿ ನೋಡ್ರಿ, ಇಲ್ಲೆಲ್ಲ ಹುಡುಗರು ನೋಡ್ರಿ, ಒಟ್ಟ ಹುಡುಗರು ಬಂದ್ ಬಿಟ್ಟಾವು. ಏ ತಾಮ್ ತಾಮ್ ತಾಮ್ರಿ, ಏನಾಗೈತಿ? ಏ ತಿಂಡಿದ್ರ ಮ್ಯಾಗ ಬರ್ರಿ. ಏ ತಿಂಡಿದ್ರ ಮ್ಯಾಗ ಬರ್ರಿ. ಏ, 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 ಏ ತಿಂಡಿದ್ರ ತೆಳಗ್ ಬರ್ರಿ. ಏ ತಿಂಡಿದ್ರ ಮ್ಯಾಗ ಬರ್ರಿ. ಏ, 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 ಬರ್ರಿ, ತಿಂಡಿದ್ರ ಬರ್ರಿ ಮ್ಯಾಗ. ಏ ಬರ್ರಿ ತಿಂಡಿದ್ರ. ಏ ಬರ್ರಿ. ಏ ತಿಂಡಿದ್ರ ಬರ್ರಿ. ಏ ಬರ್ರಿ, ಏ ಬರ್ರಿ. ಏ ಬರ್ರಿ ಮ್ಯಾಗ. ಏ ತಿಂಡಿದ್ರ ಬರ್ರಿ. ಏ ತಿಂಡಿದ್ರ ಬರ್ರಿ. ಏ ತಿಂಡಿದ್ರ ಬರ್ರಿ. ಏ, ಏ ಬರ್ರಿ ಮ್ಯಾಗ. ಬರ್ರಿ ಮ್ಯಾಗ, ತಿಂಡಿದ್ರ ಬರ್ರಿ ಮ್ಯಾಗ. ಹತ್ತಿರ ನೋಡ. ಏ ಬರ್ರಿ ಮ್ಯಾಗ. ಏ ಬರ್ರಿ ನೋಡೋಣ. ಬರ್ರಿ ನೋಡೋಣ. ಬರ್ರಿ. ಬರ್ರಿ. ಏ, ಏ, ಏ. ನೋಡ್ರಿ, ಎಲ್ಲಾ ತಿಂಡಿ ಹುಡುಗರು ನೋಡ್ರಿ, ಒಟ್ಟ ತಿಂಡಿ ಬಿದ್ದು ಬಿಟ್ಟಾರು. ನನಗ್ ಬಣ್ಣ ಹಚ್ಬೇಕಂತ ಹೇಳಿ. ನಾರಿ ಇಲ್ಲಿ ಗಿಡದ ಮ್ಯಾಗ ಏರಿ ಬಂದು ಕೂತೀನಿ. ಇವ್ರೇ ಹುಡುಗರು ಒಟ್ಟ ಬಿಡುವಾರಾಗ್ಯಾರು. ಬಣ್ಣ ನೋಡ್ರಿ, ನಿಮಗ ಎಟ್ಟು ಮಾಡಪ್ಪನ ಬಣ್ಣ ಅಂತಾರ ಮ್ಯಾಗ ಬರಂಗಿಲ್ಲ. ತಿಂಡಿದ್ರ, ತಿಂಡಿದ್ರ ಮ್ಯಾಗ ಬರ್ರಿ. ಬರ್ರಿ. ಬರ್ರಿ, ಬರ್ವಾಲ್, ಬರ್ವಾಲ್, ಬರ್ವಾಲ್.
ಬರ್ವಾಲ್ತಿ. ನೋಡ್ರಿ ಫ್ರೆಂಡ್ಸ್, ನಾವ್ರಿ ಇಲ್ಲಿ ಏರ್ ಕೂತೀವಿ, ಒಟ್ಟ ಹುಡುಗರು ಒಟ್ಟ ತಿಂಡಿ ಬಿದ್ದು ಬಿಡವಾರಾಗ್ಯಾರು, ಒಟ್ಟ ಬಣ್ಣ ಹಸ್ತದ ಅಲ್ಲತ್ತಾರು. ಒಟ್ಟು ಹುಡುಗರು ಹಿಂಗ ಮಾಡತ್ತಾರ ನೋಡ್ರಿ, ನಮಗ್ ಯಾನ್ ತಿಳಿವಲ್ದಾಗೈತಿ. ಒಟ್ಟ ಒಂದೊಂದ್ ಕೈಯಾಗ ಕಲ್ಲ, ಏ, ಕಲ್ಲ ಒಗಿಲತ್ತಿರಿ. ಓ ಮೋಸರ್ ಓಲೈತೆ. ಯಪ್ಪ ಯಪ್ಪ ಯಪ್ಪ, ಕಲ್ಲ ಒಗಿಲತ್ತಾರ ನೋಡ್ರಿ ದಮ್ ದಮ್. ಯೋ ಯಪ್ಪ, ಏ ದಮ್ ದಮ್ ಕಲ್ಲ ಒಗಿಲತ್ತಾರ. ಏ ಏ ಏ ಏ ತಿಂಡಿದ್ರ ಬರ್ರಿ, ಏ ತಿಂಡಿದ್ರ ಬರ್ರಿ. ನಾ ಗಿಡದಾಗ ಬೀಳೋದಾಗೈತಿ ಇವ್ರ ತಿಂಡಿ ಒಳಗ. ಏ ತಿಂಡಿದ್ರ ಬರ್ರಿ. ಏ ಏ ಕಲ್ರೆ ಕಲ್ಲ ಮ್ಯಾಗ ಬರ್ಲಿಲ್ಲ. ಏ ತಿಂಡಿದ್ರ ಬರ್ರಿ. ಏ ತಿಂಡಿದ್ರ ಬರ್ರಿ. ತಲೆದು ಹೊಡೆದಿರೋ. ಏ ಏ ಫುಲ್ ಕಾಮಿಡಿ ಮಾಡದ ಹುಡುಗರು. ಏ ಏ ಏ ಏ ಏ ಯಪ್ಪ, ಕಲ್ಲು ಬೀಳ್ತಿತ್ತು ತಲ್ಯಾಗ. ಅನಾವತ್ ತಿಂಡಿ ಹುಡುಗರ್ದಾವಪ್ಪ ಒಟ್ಟ. ಅದ್ಯಾನ್ ಹೇಳಂಗಿಲ್ಲ. ಏ ಹೊಗ್ಗ ಅವನು. ಏ ಏ ಏ ಏ ಯಪ್ಪ, ಹುಡುಗರು ಯಾನ ಕೆಟ್ಟ ಬಿರ್ಸಿಗ್ ಬಿದ್ದಾವು. ಹುಡುಗರು ಅನಾವತ್ ಬಿರ್ಸಿಗ್ ಬಿದ್ದಾವಪ್ಪ ಒಟ್ಟ. ಬೀಳತ್ತ ನೋಡಪ್ಪ, ಅನಾವತ್ ತಿಂಡಿ ಹುಡುಗರ್ದಾವ. ನಾವು ಬೀಳದಾಗಿದ್ ಗಿಡದ. ಏ ಕಲ್ಲು ಒಗಿತಿದ್ರು ಅಪ್ಪ. ಏ ಏ ಏ, ಅನಾವತ್ ತಿಂಡಿ ಹುಡುಗರ್ದಾವಪ್ಪ. ಏ ಯಪ್ಪ, ನೋಡಿ ಹಂಗ್ ಕಲ್ಲು ಬರ್ಲತ್ತಾವ. ಏ ತಿಂಡಿದ್ರ ಬನ್ನಾಗೋದ್ರು. ಏ ಕಲ್ಲ ಏನ್ ಹೋಗಿದ್ರಿ, ಬನ್ನಾಗೋದ್ರಿ ಬನ್ನ. ಏ ಏ ಅನಾವತ್ ತಿಂಡಿ ಹುಡುಗರ್ದಾವ ನೋಡಪ್ಪ. ಹಗ್ಗ. ಏ ತಿಂಡಿದ್ರ ಬನ್ನಾಗೋದ್ರಿ. ಏ ತಿಂಡಿದ್ರ ಬನ್ನಾಗೋದ್ರಿ. ಬನ್ನ ಬರವಲ್. ಏ ಏ ಏ, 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 ಅಯ್ಯೋ, ಹಗ್ಗ ಅನಾವತ್ ತಿಂಡಿ ಹುಡುಗರ್ದಾವ ನೋಡಪ್ಪ. ನೋಡ್ರಿ. ಏ ಏ ಏ ಏ ಏ ಏ ಎಲ್ಲಾರು ಶಾಂತಾರಿ, ಶಾಂತಾರಿ, ಹೇಳ್ತೀನಿ ಕೇಳ್ರಿ. ನೋಡ್ರಿ, ನೀವು ಎಟ್ಟು ಮಾಡ್ರಪ್ಪನ ನನಗಂದ್ರ ಬಣ್ಣ ಹಚ್ಚೋದಾಗಂಗಿಲ್ಲ ನಿಮ್ಮ ಕೈಲಿ. ಏನ? ಏ ತಿಂಡಿದ್ರ ಬರ್ರಿ ಮ್ಯಾಗ, ತಿಂಡಿದ್ರ ಬರ್ರಿ ಮ್ಯಾಗ. ಅನಾವತ್ ತಿಂಡಿ ಹುಡುಗರು ಅದಾವ ನೋಡಪ್ಪ. ಒಟ್ಟ ನೋಡ್ರಿ, ಹುಡುಗರ ಭಾಳ ಇದಲ್ಲತ್ತಾವ. ಏನ್ ಹಚ್ಕೊಂಡು ಬಿಡ್ಲಿಯೋ ಬ್ಯಾಡ ಅಂತೇಳಿ ಈ ವಿಡಿಯೋದಾಗ ಎಲ್ಲಾರು ಕಮೆಂಟ್ ಮಾಡ್ಬೇಕು. ನಾ ತೆಳಗ್ ಹೋಲಿಯೋ ಬ್ಯಾಡ ಅಂತೇಳಿ ಎಲ್ಲಾ ತಿಂಡಿ ಡ್ರೈವರ್ ಒಳಗೆ ಕಮೆಂಟ್ ಮಾಡಕ್. ನೋಡ್ಕಲ್ ಹೆಂಗ್ ಬರತ್ತಾವ. ಎಲ್ಲಾ ತಿಂಡಿ ಡ್ರೈವರ್ ಒಳಗೆ ಕಮೆಂಟ್ ಮಾಡ್ಬೇಕು. ಈ ಹುಡುಗರಿ ತೆಳಗ್ ಬರ್ಲೇ ಬ್ಯಾಡ. ಯಪ್ಪ ನೋಡ್ರಿ, ಈ ರೀತಿ ಐತಿ. ಈಗ ಎಲ್ಲ ನೀವ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ ಒಳಗೆ ಕಮೆಂಟ್ ಮಾಡ್ಬೇಕು. ಈಗ ನಾ ತೆಳಗ್ ಹೋಗ್ಬೇಕು ಬ್ಯಾಡ ಅಂತೇಳಿ. ಈ ರೀತಿ ಎಲ್ಲ ತಿಂಡಿ ಹುಡುಗರುಗಳು ಅದ ನೋಡ್ರಿ. ಏ ಏ ಏ ಏ ಏ ಏ ಏ.